ಹೆಲೋ ಸ್ನೇಹಿತರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದ ಬಗ್ಗೆ ಎಲ್ರಿಗೂ ಕೂಡ ತಿಳಿದೇ ಇದೆ. ಈ ಒಂದು ಕುಂಭಮೇಳಕ್ಕಿಂತ ಮೊದಲು ನಾಗಸಾಧು ಹಾಗೂ ಅಘೋರಿಗಳ ಬಗ್ಗೆ ಬರೀ ಕೇಳಿದ್ದೇವಷ್ಟೇ, ಅಷ್ಟಾಗಿ ಯಾರೂ ಕೂಡ ನೋಡಿರಲಿಕ್ಕಿಲ್ಲ. ಆದರೆ ಯಾವಾಗ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ಆರಂಭ ಆಯಿತೋ ಆಗ ಎಲ್ಲರೂ ಕೂಡ ಅಘೋರಿ ಮತ್ತು ನಾಗಸಾಧುಗಳನ್ನು ನೇರವಾಗಿ ನೋಡಿದ್ದಾರೆ. ನೋಡದೇ ಇರುವವರು ಸಾಮಾಜಿಕ ಜಾಲತಾಣಗಳ ಮುಖಾಂತರ ನೋಡಿದ್ದಾರೆ. ಆದರೆ ಒಂದಷ್ಟು ಜನರಿಗೆ ಅಘೋರಿಗಳು ಮತ್ತು ನಾಗಸಾಧುಗಳಿಗೆ ಇರ್ತಕ್ಕಂತಹ ವ್ಯತ್ಯಾಸ ತಿಳಿದಿರೋದಿಲ್ಲ. ಎರಡೂ ಒಂದೇ ಎಂದು ಅನೇಕರು ಭಾವಿಸಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಜಗತ್ತಿನಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ಸಾಧು ಸಂತರು ಶಾಹಿ ಸ್ನಾನವನ್ನು ಮಾಡಿದ್ದಾರೆ ಹಾಗೂ ಕೋಟ್ಯಂತರ ಜನ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ಈ ಒಂದು ಮಹಾ ಕುಂಭಮೇಳದಲ್ಲಿ ನಾಗಸಾಧುಗಳು ಮತ್ತು ಅಘೋರಿಗಳು ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಇವರ ಒಂದು ನಿಗೂಢ ಜೀವನ ಶೈಲಿ ಹಾಗೂ ನಿಗೂಢ ಬೆಳವಣಿಗೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಕುತೂಹಲವನ್ನು ಮೂಡಿಸಿದೆ. ಇಲ್ಲಿ ಮೊದಲಿಗೆ ನೋಡೋದಾದರೆ ನಾಗಸಾಧುಗಳು ಮತ್ತು ಅಘೋರಿಗಳು ಭಗವಾನ್ ಶಿವನ ಆರಾಧಕರು. ತಮ್ಮ ಆಧ್ಯಾತ್ಮಿಕ ಗುರಿ ತಲುಪಲು ಹನ್ನೆರಡು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡುತ್ತಾರೆ. ಒಂದು ವ್ಯತ್ಯಾಸ ಏನು ಅಂತ ಅಂದರೆ, ನಾಗಸಾಧು ಮತ್ತು ಅಘೋರಿ ಈ ಎರಡೂ ವರ್ಗ ಕೂಡ ಶಿವನನ್ನೇ ಪೂಜಿಸಿದರೂ ಕೂಡ ಪೂಜೆ ಹಾಗೂ ತಪಸ್ಸಿನ ವಿಧಾನವನ್ನು ಬೇರೆ ಬೇರೆಯಾಗಿ ಮಾಡುತ್ತಿದ್ದಾರೆ. ಇಲ್ಲಿ ಮೊದಲಿಗೆ ನಾಗಸಾಧುಗಳ ಬಗೆಗೆ ನೋಡೋಣ. ನಾಗಸಾಧುಗಳು ಶೈವ ಸಂಪ್ರದಾಯದ ಕಟ್ಟಾ ಅನುಯಾಯಿಗಳಾಗಿದ್ದು ಶಿವಲಿಂಗಕ್ಕೆ ಬಿಲ್ವಪತ್ರೆ, ಬೂದಿ ಮತ್ತು ನೀರನ್ನು ಅರ್ಪಿಸುವ ಮೂಲಕ ಪೂಜಿಸುತ್ತಾರೆ. ನಾಗಸಾಧುಗಳ ಸಂಪ್ರದಾಯದಲ್ಲಿ ಬೆಂಕಿ ಮತ್ತು ಬೂದಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇವರು ಯೋಗ ಮತ್ತು ಧ್ಯಾನದ ಮೂಲಕ ಶಿವನನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಇನ್ನು ಅಘೋರಿಗಳ ಪೂಜಾ ವಿಧಾನ ಹೇಗೆ ಎಂದು ನೋಡೋದಾದರೆ, ಅಘೋರಿಗಳು ವಿಶಿಷ್ಟ ಮತ್ತು ಕಠಿಣ ಭಕ್ತಿ ಮಾರ್ಗವನ್ನು ಅನುಸರಿಸುತ್ತಾರೆ. ಇವರ ಒಂದು ಪೂಜಾ ವಿಧಾನ ಮೂರು ವಿಧವಾದಂತಹ ಸಾಧನೆಗಳನ್ನು ಒಳಗೊಂಡಿರುತ್ತದೆ. ಅದರಲ್ಲಿ ಯಾವುದೆಲ್ಲ ಒಂದು ಮೂರು ವಿಧವಾದ ಸಾಧನೆಗಳು ಅಂತ ನೋಡೋದಾದರೆ, ಶಿವ ಸಾಧನ, ಶವ ಸಾಧನ ಮತ್ತು ಸ್ಮಶಾನ ಸಾಧನ ಎಂಬುದಾಗಿದೆ. ಶಿವ ಸಾಧನದಲ್ಲಿ ಅಘೋರಿಗಳು ಒಂಟಿ ಕಾಲಿನಲ್ಲಿ ನಿಂತು ತಮ್ಮ ಆಚರಣೆಗಳನ್ನು ನೆರವೇರಿಸುತ್ತಾರೆ. ಅದೇ ರೀತಿ ಶವ ಸಾಧನೆಯಲ್ಲಿ ಅಘೋರಿಗಳು ಶಿವನಿಗೆ ಮಾಂಸ ಮತ್ತು ಮದ್ಯವನ್ನು ಅರ್ಪಿಸಿ ತಮ್ಮ ಒಂದು ಭಕ್ತಿಯನ್ನು ಪ್ರದರ್ಶನ ಮಾಡುತ್ತಾರೆ. ಹಾಗೆಯೇ ಸ್ಮಶಾನ ಸಾಧನೆಯಲ್ಲಿ ಅಘೋರಿಗಳು ಹೋಮ ಹವನಗಳನ್ನು ನೆರವೇರಿಸುತ್ತಾರೆ. ಭಗವಾನ್ ದತ್ತಾತ್ರೇಯನನ್ನು ತಮ್ಮ ಗುರು ಎಂದು ಅಘೋರಿಗಳು ಪರಿಗಣಿಸುತ್ತಾರೆ ಮತ್ತು ಇದಲ್ಲದೆ ಶಿವನೇ ಮೋಕ್ಷಕ್ಕೆ ದಾರಿ ಎಂದು ನಂಬುತ್ತಾರೆ.
ಇನ್ನು ಇವರ ಒಂದು ಜೀವನ ಶೈಲಿಯನ್ನು ನೋಡೋದಾದರೆ, ಅಘೋರಿಗಳು ಶಿವನನ್ನು ಮುಖ್ಯವಾಗಿ ಆರಾಧನೆ ಮಾಡ್ತಾರೆ. ಅವರು ಕಾಳಿ ಮಾತೆಯನ್ನು ಕೂಡ ಪೂಜಿಸ್ತಾರೆ. ಜೊತೆಗೆ ಕಾಪಾಲಿಕ ಸಂಪ್ರದಾಯವನ್ನು ಅನುಕರಣೆ ಮಾಡ್ತಾರೆ ಮತ್ತು ಅಘೋರಿಗಳು ತಂತ್ರವನ್ನು ಅಭ್ಯಸಿಸಿರುತ್ತಾರೆ. ಅದರ ಭಾಗವಾಗಿ ಮಾಂಸ ಮತ್ತು ಮದ್ಯವನ್ನು ಸೇವಿಸುತ್ತಾರೆ. ತಮ್ಮ ಇಡೀ ದೇಹಕ್ಕೆ ಬೂದಿ ಇಲ್ಲವೇ ಭಸ್ಮವನ್ನು ಲೇಪಿಸಿಕೊಂಡಿರುತ್ತಾರೆ ಮತ್ತು ರುದ್ರಾಕ್ಷಿ ಮಾಲೆ ಮತ್ತು ಮಾನವನ ಮೂಳೆಯನ್ನು ಇವರು ತಮ್ಮ ಮೈ ಮೇಲೆ ಧರಿಸಿಕೊಂಡಿರ್ತಾರೆ. ಇವರು ಹೆಚ್ಚಾಗಿ ಸ್ಮಶಾನದಲ್ಲೇ ವಾಸವಾಗಿರುತ್ತಾರೆ. ಕುಂಭಮೇಳದಲ್ಲಿ ಮಾತ್ರ ಬಹಿರಂಗವಾಗಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಇವರ ಆಹಾರ ಕ್ರಮ ಮತ್ತು ವಸ್ತ್ರದ ಬಗೆಗೆ ನೋಡೋದಾದರೆ, ಅಘೋರಿಗಳು ಮಾಂಸವನ್ನು ಸೇವಿಸುತ್ತಾರೆ ಮತ್ತು ಹಲವು ಅಘೋರಿಗಳು ಕಪ್ಪು ವಸ್ತ್ರವನ್ನು ಧರಿಸುತ್ತಾರೆ. ಇನ್ನು ಉಳಿದಂತಹವರು ನಗ್ನರಾಗಿರುತ್ತಾರೆ. ಹಾಗೆಯೇ ನಾಗಸಾಧುಗಳ ಆಹಾರ ಕ್ರಮದ ಬಗೆಗೆ ಹೇಳೋದಾದರೆ, ನಾಗಸಾಧುಗಳು ದಿನಕ್ಕೆ ಒಂದು ಬಾರಿ ಮಾತ್ರ ಊಟವನ್ನು ಸೇವಿಸುತ್ತಾರೆ. ನಾಗಸಾಧುಗಳು ಭಿಕ್ಷೆ ಬೇಡುವ ಮೂಲಕ ತಮ್ಮ ಆಹಾರವನ್ನು ಪಡೆಯುತ್ತಾರೆ. ಇನ್ನು ನಾಗಸಾಧುಗಳ ಆಹಾರ ಕ್ರಮದ ಬಗೆಗೆ ಮತ್ತೊಂದು ವಿಚಾರವನ್ನು ನಾವು ನೋಡೋದಾದರೆ, ಒಂದು ದಿನದಲ್ಲಿ ಅವರು ಕೇವಲ ಏಳು ಮನೆಗಳಿಂದ ಅಷ್ಟೇ ಭಿಕ್ಷೆ ಸಂಗ್ರಹಿಸುವ ಕಠಿಣ ನಿಯಮವನ್ನು ಪಾಲಿಸಬೇಕಾಗುತ್ತದೆ. ಒಂದು ವೇಳೆ ಅವರು ಆಹಾರವನ್ನು ಪಡೆಯುವಲ್ಲಿ ವಿಫಲರಾದರೆ ಆ ದಿನ ಅವರು ಉಪವಾಸ ಇರಬೇಕಾಗುತ್ತದೆ. ಒಟ್ಟಾರೆ ಅಘೋರಿ ಮತ್ತು ನಾಗಸಾಧುಗಳ ಜೀವನ ಶೈಲಿ ಬೇರೆ ಬೇರೆ ಆದರೂ ಕೂಡ ಎರಡೂ ಪಂಗಡದವರು ಆರಾಧಿಸುವುದು ಮಾತ್ರ ಭಗವಾನ್ ಶಿವನನ್ನೇ ಆಗಿದೆ. ಸ್ನೇಹಿತರೆ, ಚಾನಲ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.